ಕರ್ನಾಟಕ ಮೀಡಿಯಾ ಕ್ಲಬ್ ನೀಡುವ ಕರ್ನಾಟಕ ಭೂಷಣ ಪ್ರಶಸ್ತಿಗೆ ಕಲಾ ಕ್ಷೇತ್ರದಲ್ಲಿ ಅಮೂಲ್ಯ ಸೇವೆ ನೀಡಿದ ಹೊನ್ನಾವರ ತಾಲೂಕಿನ ಕರ್ಕಿಯ ಚಂದ್ರಾಣಿಯ ತುಳಸು ಬೀರಗೌಡ ಅವರು ಭಾಜನರಾಗಿದ್ದಾರೆ.
ಹೊನ್ನಾವರ ತಾಲೂಕಿನ ಕರ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಚಂದ್ರಾಣಿಯ ತುಳಸು ಬೀರುಗೌಡ ಅವರು ಸುಗ್ಗಿ ಕುಣಿತದಲ್ಲಿ ಪ್ರಸಿದ್ಧರಾಗಿದ್ದಾರೆ. ಇವರು ಚಿಕ್ಕಂದಿನಿಂದಲೇ ಸುಗ್ಗಿ ಕುಣಿತ, ಕೋಲಾಟ, ಗುಮ್ಟೆ ಪಾಂಗ್ ಇತರೆ ಜಾನಪದ ಶೈಲಿಯ ನೃತ್ಯ ಕಲೆಯ ಪಾಂಡಿತ್ಯ ಹೊಂದಿದ್ದು, ಶ್ರೀರಾಮ ಕಲಾ ತಂಡ ಎಂಬ ಮೇಳವನ್ನ ಕಟ್ಟಿಕೊಂಡು ರಾಜ್ಯದ ಅನೇಕ ಕಡೆಗಳಲ್ಲಿ ಪ್ರದರ್ಶನ ನೀಡಿದ್ದಾರೆ. ವೃತ್ತಿಯಲ್ಲಿ ಕೃಷಿಕರಾಗಿದ್ದರೂ ತಮ್ಮಲ್ಲಿರುವ ಕಲೆಯನ್ನು ಮುಂದಿನ ತಲೆಮಾರಿಗೆ ದಾಟಿಸುವ ಮೂಲಕ ಜಾನಪದ ಕಲೆಯನ್ನ ಉಳಿಸಿ ಬೆಳೆಸುವಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ. ಇವರ ಕಲಾ ಸೇವೆಯನ್ನ ಪರಿಗಣಿಸಿದ ಕರ್ನಾಟಕ ಮೀಡಿಯಾ ಕ್ಲಬ್ ಈ ವರ್ಷ ನೀಡುವ ಕರ್ನಾಟಕ ಭೂಷಣ ಪ್ರಶಸ್ತಿಗೆ ಇವರನ್ನು ಆಯ್ಕೆ ಮಾಡಿದೆ. ಈ ಬಗ್ಗೆ ಅಭಿನಂದನೆ ಪತ್ರ ಕಳುಹಿಸಿರುವ ಕರ್ನಾಟಕ ಮೀಡಿಯಾ ಕ್ಲಬ್ನ ಅಧ್ಯಕ್ಷರಾದ ರಮೇಶ್ ಎಸ್ ಜಿ ಅವರು ತುಳಸುಗೌಡರ ಕಲಾ ಸೇವೆಯ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿ, ಜುಲೈ ಎಂಟರಂದು ಬೆಂಗಳೂರಿನ ರವೀಂದ್ರ ಕಲಾ ಕೇಂದ್ರದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಈ ಪ್ರಶಸ್ತಿಯನ್ನ ಸ್ವೀಕರಿಸುವಂತೆ ಮನವಿ ಮಾಡಿದ್ದಾರೆ. ಕಲಾ ಸೇವೆಯಲ್ಲಿ ಸಕ್ರಿಯರಾದ ತುಳಸು ಬೀರುಗೌಡ ಅವರಿಗೆ ಈ ಪ್ರಶಸ್ತಿ ದೊರೆತಿರುವುದು ನಿಜಕ್ಕೂ ಓರ್ವ ಅರ್ಹ ಕಲಾ ಸೇವಕನಿಗೆ ಸಂದ ಗೌರವ ಆಗಿದೆ. Canara plus news, Honnavar.